ನಾಳೆ ಭಾನುವಾರ ಮಹಾಲಯ ಅಮಾವಾಸ್ಯೆ ಇದೆ, ಹಾಗೆಯೇ ಕೇತುಗ್ರಸ್ತ ಸೂರ್ಯಗ್ರಹಣ ಇದೆ. ಭಾನುವಾರದ ದಿನ ಮಹಾಲಯ ಅಮಾವಾಸ್ಯೆ, ಸೂರ್ಯಗ್ರಹಣ ಎರಡೂ ಕೂಡ ಒಟ್ಟಿಗೆ ಬಂದಿದೆ. ವಿಪರೀತವಾದಂಥ ಶಕ್ತಿ ಇರುವಂತಹ ದಿನ, ಎಪ್ಪತ್ತೈದು ವರ್ಷಗಳಿಗೊಮ್ಮೆ ಬರುವಂಥ ಅದ್ಭುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಸಾಸಿವೆಯಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಸಿವೆಯಿಂದ ಹೀಗೆ ಮಾಡೋದ್ರಿಂದ ನಿಮಗಿರುವ ದಾರಿದ್ರ್ಯ ದೋಷಗಳು ಸಂಪೂರ್ಣ ನಿವಾರಣೆ ಆಗುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟ ಇದೆ, ದಾರಿದ್ರ್ಯವಿದೆ, ನೆಮ್ಮದಿ ಇಲ್ಲ, ಯಾವುದೇ ಕೆಲಸದಲ್ಲಿ ಕೈ ಇಟ್ಟರೂ ಕೂಡ ಅಲ್ಲಿ ಪ್ರಗತಿ ಇಲ್ಲ, ವ್ಯಾಪಾರ ವಹಿವಾಟುಗಳು ಕುಂಠಿತವಾಗಿದೆ, ಹಣಕಾಸಿನ ಸಮಸ್ಯೆಗಳು ಬಿಡದೆ ಕಾಡ್ತಾ ಇದೆ, ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆಗಳಾಗ್ತದೆ, ಅಪಘಾತಗಳಾಗ್ತದೆ, ತೊಂದರೆಗಳ ಮೇಲೆ ತೊಂದರೆಗಳಾಗ್ತಾ ಇದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಪ್ರಗತಿ ಇಲ್ಲ, ಆರೋಗ್ಯದಲ್ಲೂ ಪ್ರಗತಿ ಇಲ್ಲ, ಕುಟುಂಬದಲ್ಲಿ ಕಲಹಗಳಾಗ್ತಾದೆ, ಅಕ್ಕಪಕ್ಕದವರಿಂದ ತೊಂದರೆ ತಾಪತ್ರಯಗಳಾಗ್ತದೆ, ಸಂಬಂಧಿಕರಿಂದ ಕಿರಿಕಿರಿ ಆಗ್ತದೆ, ಭೂ ವ್ಯಾಜ್ಯಗಳಾಗ್ತಾ ಇದೆ, ಕೋರ್ಟ್ ಕಚೇರಿ ವ್ಯಾಜ್ಯಗಳಾಗ್ತಾ ಇದೆ, ಹೀಗೆ ಅನೇಕ ಸಮಸ್ಯೆಗಳು ನಿಮ್ಮನ್ನ ಕಾಡ್ತಾ ಇದೆ ಅಂತಂದ್ರೆ ಇಂತಹ ಅದ್ಭುತ ದಿನದಂದು ಸಾಸಿವೆಯಿಂದ ಮಾಡಿಕೊಳ್ಳುವಂಥ ಈ ಒಂದು ಪರಿಹಾರ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿ ವಿಪರೀತವಾದಂಥ ಹಣಕಾಸನ್ನು ವೃದ್ಧಿ ಮಾಡುತ್ತೆ, ಆರೋಗ್ಯ ಸಮಸ್ಯೆಗಳನ್ನು ದೂರ ಮಾಡುತ್ತೆ, ಒಟ್ಟಾರೆಯಾಗಿ ಸುಖ ಸಂತೋಷ ಸಮೃದ್ಧಿ ತುಂಬಿ ತುಳುಕುತ್ತೆ ಅಂತಲೇ ಹೇಳಲಾಗುತ್ತೆ. ಇಂತಹ ಅಮಾವಾಸ್ಯೆ ಅಪರೂಪ ಅಂತಲೇ ಹೇಳ್ಬೋದು. ಅಂದರೆ ಭಾನುವಾರದ ದಿನ ಅಮಾವಾಸ್ಯೆ ಬಂತು ಅಂದ್ರೇ ಆ ಅಮಾವಾಸ್ಯೆ ಪೌರ್ಣಮಿಗಳಿಗೆ ವಿಪರೀತ ಶಕ್ತಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ. ಇಂಥ ವಿಪರೀತ ಶಕ್ತಿ ಇರುವಂತಹ ದಿನಗಳಲ್ಲಿ ನಾವು ಮಾಡ್ಕೊಳ್ಳುವಂಥ ಸಣ್ಣ ಪುಟ್ಟ ತಂತ್ರಗಳು ನಮಗೆ ಖಂಡಿತವಾಗಿಯೂ ಅದ್ಭುತವಾದ ಫಲವನ್ನು ಕೊಡುತ್ತೆ. ಬಾಕಿ ದಿನಗಳಲ್ಲಿ ನಾವು ಮಾಡಿಕೊಂಡ್ರೆ ಅದು ಐವತ್ತು ಪರ್ಸೆಂಟ್ ಫಲವನ್ನು ಕೊಟ್ಟರೆ, ಅಮಾವಾಸ್ಯೆ ಪೌರ್ಣಮಿ ದಿನ ಮಾಡ್ಕೊಳ್ಳುವಂಥ ಪರಿಹಾರಗಳು ನೂರಕ್ಕೆ ನೂರರಷ್ಟು ನಮಗೆ ಫಲಿತಾಂಶವನ್ನು ಕೊಡುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇಂತಹ ಯೋಗಕಾರಕ ದಿನಗಳಿಗಾಗಿಯೇ ಸಾಕಷ್ಟು ಜನ ಅಂದರೆ ಮಂತ್ರತಂತ್ರ ಮಾಡುವಂಥವ್ರು, ಯೋಗಿಗಳು, ಹಾಗೆ ಯಾಗ ಯಜ್ಞಗಳನ್ನು ಮಾಡುವಂಥವ್ರು, ಮಂತ್ರ ವಿದ್ಯೆಗಳನ್ನು ಕಲಿಯುವಂಥವ್ರು, ಬೀಜಾಕ್ಷರಗಳನ್ನು ವಶಪಡಿಸ್ಕೊಳ್ಳುವಂಥವ್ರು ಕಾಯ್ತಾ ಇರ್ತಾರೆ ಅಂತಲೇ ಹೇಳಲಾಗುತ್ತೆ. ಭಾನುವಾರದ ದಿನ ಬಂತು ಅಂದರೆ ಆ ಭಾನುವಾರ ಯಾವುದೇ ರೀತಿ ಮಂತ್ರತಂತ್ರ ಮಾಡೋದಕ್ಕೆ ಸೂಕ್ತವಾದಂಥ ದಿನ. ಅದರಲ್ಲೂ ಅಮಾವಾಸ್ಯೆ ಜೊತೆ ಬಂತು ಅಂದರೆ ವಿಪರೀತ ಶಕ್ತಿ ಇರುತ್ತೆ. ಆ ದಿನ ನಿಮ್ಮ ಕರ್ಮಗಳನ್ನೆಲ್ಲ, ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಬೇಕು ಅಂದ್ರೂ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನೆಯಲ್ಲಿರುವಂತಹ ಹಿರಿಯರು ಯಾರಿರ್ತಾರೆ ಅವ್ರು ಮಾಡಿದರೂ ಆಗುತ್ತೆ, ಯಜಮಾನ ಅಥವಾ ಯಜಮಾನಿ ಮಾಡಿದರೂ ಕೂಡ ಆಗತ್ತೆ. ಸಿಂಪಲ್ಲಾಗಿ ಮಾಡಿಕೊಳ್ಳುವಂತಹ ಪರಿಹಾರ ಈ ಕಪ್ಪು ಸಾಸಿವೆ ಅನ್ನೋದು ಶಕ್ತಿಯುತವಾದಂಥದ್ದು, ಅಮಾವಾಸ್ಯೆಗೆ ಪ್ರತೀಕವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಕಪ್ಪು ಸಾಸಿವೆಯಿಂದ ಮಾಡಿಕೊಳ್ಳುವ ಈ ಚಿಕ್ಕ ಚಿಕ್ಕ ಪರಿಹಾರಗಳು ನಮ್ಮ ಜೀವನದ ವೃದ್ಧಿಯನ್ನು ಮಾಡುತ್ತೆ, ನಮ್ಮ ಕಷ್ಟಗಳನ್ನು ಕ್ಷಣ ಮಾತ್ರದಲ್ಲಿ ದೂರ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಕೆಲವೊಮ್ಮೆ ದೃಷ್ಟಿದೋಷಗಳು, ಕಣ್ ದೃಷ್ಟಿ ದೋಷಗಳು, ನಮಗೆ ಆಗದೆ ಇರೋರು ನಮ್ಗೆ ಏನಾದರೂ ತೊಂದರೆಗಳನ್ನು ಮಾಡಿರ್ತಾರೆ. ಕೆಟ್ಟ ಮನಸ್ಥಿತಿ ಇರುವಂಥವ್ರು, ಕೆಟ್ಟ ಕಣ್ ದೃಷ್ಟಿ ಬೀರುವಂಥವ್ರು ಒಮ್ಮೆ ಮನೆಗೆ ಬಂದು ಹೋದ್ರು ಅಂದ್ರೇನು ಕೂಡ ನಮಗೆ ಕಷ್ಟಗಳನ್ನೋದು ಬರ್ತಾನೆ ಇರುತ್ತೆ. ಹೀಗೆ ಹೋಗಿ ಬಂದು ಹೋದಂಥ ಸಂದರ್ಭ ನಂತರವಾಗಿ ನಮಗೆ ಏನಾದರೂ ಒಂದು ತೊಂದರೆಗಳು, ಮನೆಯಲ್ಲಿ ಕಿರಿಕಿರಿ ಆಗುವಂಥದ್ದು, ಗಂಡ ಹೆಂಡತಿ ನಡುವೆ ಮನಸ್ತಾಪಗಳಾಗುವಂಥದ್ದು, ಜಗಳಗಳಾಗುವಂಥದ್ದು, ನಡ್ಕೊಂಡು ಸುಮ್ಮನೆ ಹೋಗ್ತಾ ಇದ್ರು ಯಾರೋ ಬಂದು ನಿಮ್ಮನ್ನು ಗುದ್ದಿ ರಕ್ತ ಕಾಣುವಂತೆ ಮಾಡುವಂಥದ್ದು, ಅಪಘಾತಗಳಾಗುವಂಥದ್ದು, ಗಂಭೀರ ಸ್ಥಿತಿಗೆ ಬರುವಂಥದ್ದು, ಹೀಗೆ ತೊಂದರೆಗಳ ಮೇಲೆ ತೊಂದರೆಗಳಾಗ್ತಾ ಇರುತ್ತೆ. ಅಥವಾ ಯಾರೇ ಮಾಟ ಮಂತ್ರ ಮಾಡಿದರೂ ಕೂಡ ನಿಮ್ಮ ಕುಟುಂಬದ ಏಳಿಗೆಯನ್ನು ಸಹಿಸ್ಲಿಕ್ಕಾಗದೆ ಮಾಡಿದ್ರೂ ಆ ಒಂದು ಮಾಟ ಮಂತ್ರಗಳು ಕೂಡ ಈ ದಿನ ಮಾಡ್ಕೊಳ್ಳೋ ಈ ಪರಿಹಾರದಿಂದ ಖಂಡಿತ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ನಾಳೆ ಭಾನುವಾರ ರಾತ್ರಿ ಮಲಗುವ ಮುನ್ನ ಮಾಡ್ಕೊಳ್ಳುವಂಥ ಚಿಕ್ಕ ಪರಿಹಾರವಿದು. ಈ ಪರಿಹಾರ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ. ಇದಕ್ಕೆ ಮಾಡ್ಕೊಳ್ಬೇಕಾಗಿರೋದಿಷ್ಟೇ, ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಳ್ಳಿ. ಗಾಜಿನ ಲೋಟವಾಗಿರಲಿ, ಗಾಜಿನ ಲೋಟದಿಂದ ಈ ಒಂದು ನೀರನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಒಂದು ಲೋಟ ಗಾಜಿನ ಲೋಟದ ನೀರನ್ನು ತೆಗೆದುಕೊಂಡು ಆ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಹಾಕಿ ಅರಿಶಿಣವನ್ನು ಹಾಕಿ ಒಂದು ಸ್ಪೂನಷ್ಟು ಹಾಕಿ ಸಾಕು. ಅರಿಶಿಣವನ್ನು ಹಾಕಿ ಗಾಜಿನ ಲೋಟದಲ್ಲಿ ನೀರು ತೆಗೆದುಕೊಳ್ಬೇಕಾದ್ರೆ ಪೂರ್ತಿ ಭಾಗ ತೆಗೆದುಕೊಳ್ಬೇಡಿ, ಒಂದು ಮುಕ್ಕಾಲು ಭಾಗ ನೀರಿರುವಂತೆ ತೆಗೆದುಕೊಳ್ಳಿ. ಆ ನೀರನ್ನು ಅರಿಶಿಣವನ್ನು ಹಾಕಿದ ನಂತರ ಅದಕ್ಕೆ ಒಂದು ಸ್ಪೂನ್ ಸಾಸಿವೆಯನ್ನು ಹಾಕಬೇಕಾಗುತ್ತೆ. ಇನ್ನೇನು ರಾತ್ರಿ ಮಲ್ಕೋತಾ ಇದ್ದೀರಾ ಅನ್ನುವಾಗ ಸಂಕಲ್ಪ ಮಾಡ್ಕೊಂಡು ಹಾಕೋಬೇಕಾಗುತ್ತೆ. ಮನೆಯಲ್ಲಿರುವಂಥ ಯಾರಿಗೂ ಕೂಡ ಗೊತ್ತಾಗ್ದಂಗೆ ಮಾಡ್ಕೊಳ್ಳಿ. ಅಂದರೆ ರಾತ್ರಿ ಇನ್ನೇನು ಮಲಗ್ತಾ ಇದ್ದೀರಾ ಅಂದಾಗ ಕೈಯಲ್ಲಿ, ಅದರಲ್ಲೂ ಎಡಗೈಯಲ್ಲಿ ಸಾಸಿವೆಯನ್ನು ತೆಗೆದುಕೊಳ್ಳಿ. ಸಾಸಿವೆಯನ್ನು ತೆಗೆದುಕೊಂಡು ಕಪ್ಪು ಸಾಸಿವೆ ಮನೆಯಲ್ಲಿರುವಂಥದ್ದನ್ನೇ ಉಪಯೋಗಿಸ್ಕೊಳ್ಬಹುದು, ಹೊಸದೇ ತರಬೇಕು ಅಂತೇನಿಲ್ಲ. ಒಂದು ಸ್ವಲ್ಪ ಒಂದು ಸ್ಪೂನು, ಒಂದು ಟೀ ಸ್ಪೂನಷ್ಟು ತಗೊಳ್ಳಿ ಸಾಕು. ತಗೊಂಡ್ಬಿಟ್ಟು ನಿಮ್ಮ ಕಷ್ಟಗಳೇನಿರುತ್ತೆ, ದೋಷಗಳೇನಿರುತ್ತೆ ನಿವಾರಣೆ ಆಗಲಿ, ಯಾವುದೇ ರೀತಿ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬರಬಾರ್ದು. ಈಗ ಬಂದಿರುವಂಥ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ಹಣ ಅದೃಷ್ಟ ಕೂಡಿ ಬರಬೇಕು, ಕುಟುಂಬದಲ್ಲಿ ಸುಖ ಸಂತೋಷ ಏನು ಬೇಕು, ನಿಮ್ಮ ಸಮಸ್ಯೆಗಳು ಏನಾಗ್ತದೆ, ನಿಮ್ಮ ತೊಂದರೆಗಳು, ನಿಮ್ಮ ಸಮಸ್ಯೆಗಳು, ಅದನ್ನು ಕೈಯಲ್ಲಿ ಎಡಗೈಯಲ್ಲಿ ಈ ಸಾಸಿವೆನ ಹಿಡ್ಕೊಂಡು ಹೇಳ್ಕೊಂಬಿಟ್ಟು ಆ ನೀರಿನೊಳಗಡೆ ಹಾಕಬೇಕಾಗುತ್ತೆ. ನೀರಿನೊಳಗಡೆ ಹಾಕಿ ಈ ನೀರನ್ನು ತೆಗೆದುಕೊಂಡು ನೀವು ಮಲಗುವ ಕೋಣೆಯಲ್ಲಿ ಇಡಬೇಕಾಗತ್ತೆ. ನೀವೆಲ್ಲಾದರೂ ಇಡೀ ಮಲಗುವ ಕೋಣೆಯಲ್ಲಿ ಯಾರು ತುಳಿದಂಗೆ, ದಾಟ್ದಂಗೆ, ಚೆಲ್ಲದಂಗೆ. ಮುಖ್ಯವಾಗಿ ಮನೆಯಲ್ಲಿ ಮಕ್ಕಳು ಇರ್ತಾರೆ, ಚಿಕ್ಕ ಮಕ್ಕಳು, ಅವ್ರು ನೋಡದೆ ಬೆಳಗ್ಗೆ ಎದ್ದ ತಕ್ಷಣ ಚೆಲ್ಬಿಡ್ತಾರೆ. ಆ ಥರ ಎಲ್ಲ ಆಗಬಾರ್ದು. ಬೆಳಗ್ಗೆ ನೀವು ರಾತ್ರಿ ಎಲ್ಲರೂ ಮಲ್ಕೊಂಡಾಗ ಇದನ್ನು ಮಾಡ್ಕೊಳ್ಳಿ. ಅದನ್ನು ಒಂದು ಮೂಲೆಯಲ್ಲಿ ಇಡಿ. ಗ್ರಹಣ ಬೇರೆ ಇದೆ ಈ ದಿನ, ಹಾಗೆ ಅಮಾವಾಸ್ಯೆ ಇದೆ. ಹಾಗಾಗಿ ಯಾವುದಾದ್ರೂ ಒಂದು ಮೂಲೆ, ಒಂದು ರೂಮಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇದನ್ನು ಇಟ್ಬಿಡಿ, ಯಾರಿಗೂ ಕಾಣದೇ ಇರೋ ಥರ, ಚೆಲ್ಲದೆ ಇರೋ ಥರ. ಇದೇ ಹೇಳ್ಕೊಂಡು ಸುಮ್ಮನೆ ಮಲ್ಕೊಂಡ್ಬಿಡ್ಬೇಕಷ್ಟೇ. ಮಲ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀವು ಮಾಡಬೇಕಾಗಿರೋ ಮುಖ್ಯವಾದ ಕೆಲಸ ಏನಪ್ಪ ಅಂತಂದರೆ, ಈ ನೀರನ್ನು ತೆಗೆದುಕೊಂಡು ಹೋಗಿ ಡ್ರೈನೇಜಲ್ಲಿ ಬಿಸಾಕ್ಬಿಡ್ಬೇಕು. ಅಂದರೆ ಹೊರಗಡೆ ಯಾರು ತುಳಿದಂಗೆ ದಾಟ್ದಂಗೆ ಇರುವಂಥ ಒಂದು ಚರಂಡಿ, ಮನೆಯಿಂದ ಒಳಗೆ, ಮನೆ ಒಳಗೆ ಚೆಲ್ಲಬೇಡಿ, ಮನೆಯಿಂದ ಹೊರಗಡೆ ಯಾವುದಾದ್ರೂ ಡ್ರೈನೇಜ್ ಇದ್ದರೆ ಸುತ್ತಮುತ್ತ ಆ ಡ್ರೈನೇಜಲ್ಲಿ ತೆಗೆದುಕೊಂಡೋಗಿ ಆ ನೀರನ್ನು ಬೆಳಗ್ಗೆ ಎದ್ದ ತಕ್ಷಣ ತಗೊಂಡೋಗಿ ಚೆಲ್ಲಿ, ಆ ಲೋಟವನ್ನು ಎಲ್ಲ ಚೆನ್ನಾಗಿ ತೊಳೆದು ಕೈಕಾಲುಗಳನ್ನು ತೊಳೆದುಕೊಂಡು ನಂತರ ನೀವು ಒಳಗಡೆ ಬರಬೇಕು. ಈ ನೀರನ್ನು ತೆಗೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಇದು ಚೆಲ್ಲಬಾರ್ದು, ಆ ರೀತಿಯಾಗಿ ನೋಡ್ಕೊಳ್ಬೇಕು. ಯಾಕಂದರೆ ಚೆಲ್ತು ಅಂದರೆ ಆ ನೆಗೆಟಿವಿಟಿಗಳು, ಕೆಟ್ಟ ಶಕ್ತಿಗಳು ಅಲ್ಲೇ ಉಳಿದುಕೊಳ್ಳುತ್ತೆ. ಯಾಕಂದರೆ ಈ ಅಮಾವಾಸ್ಯೆ ಅಂತಂದರೆ ಆ ದಿನ ಕೆಟ್ಟ ಕೆಟ್ಟ ಶಕ್ತಿಗಳ ಸಂಚಾರವಿರುತ್ತೆ, ನೆಗೆಟಿವಿಟಿಗಳಿರುತ್ತೆ, ಅದೆಲ್ಲವನ್ನ ಕೂಡ ಇದು ಆಕರ್ಷಣೆ ಮಾಡ್ಕೊಂಡಿರುತ್ತೆ. ಈ ಒಂದು ಅರಿಶಿಣ ಅನ್ನೋದು ದೈವಾನುಭೂತವಾದಂತಹ ಒಂದು ಪದಾರ್ಥ, ದೈವಶಕ್ತಿ ಇರುವಂತಹ ಪದಾರ್ಥ. ಅರಿಶಿಣದ ತಂತ್ರಗಳು ಅದ್ಭುತವಾಗಿ ತ ನಮಗೆ ಕೆಲಸವನ್ನ ಮಾಡುತ್ತೆ, ದೈವಾನುಗ್ರಹವನ್ನ ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಅರಿಶಿಣಕ್ಕೆ ಕೆಟ್ಟ ಕೆಟ್ಟ ಶಕ್ತಿಗಳು, ನೆಗೆಟಿವಿಟಿಗಳನ್ನು ಆಕರ್ಷಿಸುವಂತಹ ಶಕ್ತಿ ಇದೆ. ಅಗೋಚರ ಶಕ್ತಿಗಳನ್ನು ತನ್ನತ್ತ ಸೆಳೆದಿಟ್ಕೊಳ್ಳುವಂಥ ಶಕ್ತಿ ಇದೆ. ಈ ಒಂದು ಸಾಸಿವೆಗೂ ಅಷ್ಟೇ, ಎಲ್ಲ ಕೆಟ್ಟ ಶಕ್ತಿಗಳನ್ನು ತನ್ನತ್ತ ಸೆಳೆದಿಟ್ಕೊಂಡು ಪಾಸಿಟಿವಿಟಿ ಅಂದರೆ ಧನಾತ್ಮಕ ಶಕ್ತಿಯನ್ನು ಹೊರಸೂಸುವಂತಹ ಒಂದು ಶಕ್ತಿ ಇರೋದ್ರಿಂದ ಇವೆರಡೂ ಪದಾರ್ಥಗಳು ನಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಒಂದು ಪ ಮಾಡಿಕೊಂಡ ಒಂದು ಕೆಲವೇ ನಿಮಿಷದಲ್ಲಿ ಆಶ್ಚರ್ಯ ಪಡ್ತೀರಾ ನೀವೇ, ಏನು ಇಷ್ಟರ ಮಟ್ಟಕ್ಕೆ ಬದಲಾವಣೆಗಳಾಯ್ತಲ್ಲ ನಮ್ಮ ಜೀವನದಲ್ಲಿ ಅಂತ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ಬದಲಾವಣೆಯನ್ನು ತರುತ್ತೆ. ಹಾಗಾಗಿ ಇವೆರಡೂ ಪದಾರ್ಥಗಳು ಅದ್ಭುತವಾದಂಥ ಪದಾರ್ಥಗಳು. ಇವೆರಡನ್ನ ನೀವು ಮನೆಯಿಂದ ಹೊರಗಡೆ ತೆಗೆದುಕೊಂಡು, ಅಂದರೆ ನೀರಿನ ಜೊತೆ, ನೀರು ಅನ್ನೋದಕ್ಕೆ ನೀರು ಅಷ್ಟೇ, ಇದು ಎಲ್ಲವನ್ನ ಆಕರ್ಷಿಸ್ಕೊಳ್ಳುತ್ತೆ. ಇದನ್ನು ಯಾಕೆ ಗಾಜಿನ ಲೋಟದಲ್ಲಿ ಮಾಡ್ಕೊಳ್ಬೇಕು ಅಂದರೆ, ಗಾಜಿನ ಲೋಟಕ್ಕೂ ಕೂಡ ಗಾಜಿಗೂ ಕುಜಕಾರಕ ಕೆಟ್ಟ ಶಕ್ತಿಗಳನ್ನು ಆಕರ್ಷಿಸ್ಕೊಳ್ಳುವಂಥ ಶಕ್ತಿ ಇದೆ. ಹಾಗಾಗಿ ಗಾಜಿನ ಲೋಟ ಟ್ರಾನ್ಸ್ಪರೆಂಟ್ ಆಗಿರೋದ್ರಿಂದ ಗಾಜಿನ ಲೋಟವನ್ನೇ ಬಳಸಬೇಕು. ಇದರಲ್ಲಿ ಈ ಎರಡೂ ಪದಾರ್ಥಗಳು ಶಕ್ತಿಯುತವಾದಂಥದ್ದು. ಅದರ ಜೊತೆಗೆ ನೀರು ಎಲ್ಲವನ್ನ ಹಿಡಿದಿಟ್ಕೊಳ್ಳುವಂಥ ಶಕ್ತಿ ನೀರಿಗಿದೆ. ಈ ಮೂರು ಪದಾರ್ಥಗಳನ್ನು ತೆಗೆದುಕೊಂಡು ಮನೆಯಿಂದ ಹೊರಗಡೆ ಚೆಲ್ಲದ ಹಾಗೆ ತೆಗೆದುಕೊಂಡು ಹೋಗಿ ಚರಂಡಿಯಲ್ಲಿ ಬಿಸಾಕ್ಬಿಡಿ. ಅನಂತರವಾಗಿ ನಿಮ್ಮ ಜೀವನದಲ್ಲಿ ಎಲ್ಲವೂ ಸುಖಕರವಾಗಿರುತ್ತೆ, ನೆಮ್ಮದಿ ಇರುತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ, ಆಕಸ್ಮಿಕ ಧನಲಾಭವಾಗುತ್ತೆ, ನಾನಾ ಮೂಲಗಳಿಂದ ಧನಾಕರ್ಷಣೆ ಆಗುತ್ತೆ. ಯಾರೇ ಮಾಟ ಮಂತ್ರ ಕಣ್ಣು ದೃಷ್ಟಿ ವ್ಯಾಜ್ಯಗಳನ್ನು ಮಾಡಿದರೂ ಕೂಡ ನಿಮಗೆ ತೊಂದರೆಗಳನ್ನು ಕೊಡೋದಕ್ಕೆ ಬಂದ್ರೂ ಆ ತೊಂದರೆಗಳು ನಿಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಅಷ್ಟರ ಮಟ್ಟಕ್ಕೆ ಎಲ್ಲವನ್ನ ನಿವಾರಣೆ ಮಾಡುವಂಥ ಶಕ್ತಿ ಈ ಸಾಸಿವೆ ಮತ್ತು ಈ ಪರಿಹಾರಕ್ಕಿದೆ. ಈ ಪರಿಹಾರ ಮಾಡ್ಕೊಂಡ ನಂತರ ಜೀವನ ಬದಲಾಗೋದಂತೂ ನೂರಕ್ಕೆ ನೂರರಷ್ಟು. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.